ನಮಸ್ಕಾರ, ಫ್ರೀಡಂ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಆಗಸ್ಟ್ನಲ್ಲಿ ಸಿದ್ದು ಸಂಪುಟಕ್ಕೆ ಸರ್ಜರಿ ಬೀಳುವ ಸಾಧ್ಯತೆ ಇದೆ. ಮುಖ್ಯವಾಗಿ 6 ಸಚಿವರಿಗೆ ಕೋಕ್ ಕೊಡ್ಲಿಕ್ಕೆ ತೀರ್ಮಾನ ಮಾಡದಂತೆ ಕಾಣಿಸ್ತಾ ಇದೆ. ಮುಂದಿನ ತಿಂಗಳು ಆಗಸ್ಟ್ನಲ್ಲಿ ಸಿದ್ದು ಸಂಪುಟಕ್ಕೆ ಒಂದು ಸಣ್ಣ ಸರ್ಜರಿ ಬೀಳುವ ಸಾಧ್ಯತೆ ಇದೆ. ಮುಖ್ಯವಾಗಿ 6 ಸಚಿವರಿಗೆ ಕೋಕ್ ಕೊಟ್ಟು ಹೊಸಬರಿಗೆ ಚಾನ್ಸ್ ಸಿಗುವ ಸಾಧ್ಯತೆ ಇದೆ. ತಮ್ಮ ಜಿಲ್ಲೆಯ ಎಂಪಿ ಅಭ್ಯರ್ಥಿ ಗೆಲ್ಲಿಸದಂತಹ ಮಂತ್ರಿಗಳಿಗೆ ಕೋಕ್, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸದಂತಹ ಮಂತ್ರಿಗಳಿಗೆ, ಹಿರಿಯ ಅನುಭವಿ ಶಾಸಕರಿಗೆ ಮಂತ್ರಿಗಿರಿ ಸಿಗುವಂತಹ ಸಾಧ್ಯತೆ ಇದೆ. ಸಂಪುಟ ಸರ್ಜರಿಯ ಹೊಣೆಯನ್ನ ಕಾಂಗ್ರೆಸ್ನ ಹಿರಿಯ ನಾಯಕ madhusudan mistry ಹೆಗಲಿಗೆ ಹೊರಿಸಿದೆ ಕಾಂಗ್ರೆಸ್ ಹೈಕಮಾಂಡ್. ಯಾರ್ಯಾರನ್ನ ಸಂಪುಟದಿಂದ ತೆಗಿಬೇಕು ಅಂತ ಮಿಸ್ತ್ರಿ ವರದಿ ಹೈಕಮಾಂಡ್ ಕೊಡುತ್ತೆ. ವರಿಷ್ಠರಿಗೆ ವರದಿಯನ್ನ ಮಿಸ್ತ್ರಿ ತಂಡ ನೀಡಿದ ನಂತರ ಆಮೇಲೆ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಮಿಸ್ತ್ರಿ ತಂಡದ ವರದಿ ಆಧಾರದ ಮೇಲೆ ಸಚಿವರ ಭವಿಷ್ಯ ನಿರ್ಧಾರ ಆಗಿದೆ. ಜುಲೈ 10ರಂದು aicc ನಿಯೋಜಿತ ಸಮಿತಿ ರಾಜ್ಯಕ್ಕೆ ಆಗಮಿಸಿ ಅವಲೋಕನ ವರದಿಯನ್ನ ಕೊಡುತ್ತೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸೋಲಿನ ಅವಲೋಕನ ನಡೆಸಲಿಕ್ಕೆ ಪಕ್ಷದ ಹಿರಿಯ ನಾಯಕರನ್ನ ನೇಮಕ ಮಾಡಿದ್ದಾರೆ. ಪಕ್ಷದ ಹಿರಿಯ ನಾಯಕ madhusudan mistry ನೇತೃತ್ವದ ತಂಡ ಜುಲೈ 10ರಂದು ಅಂದ್ರೆ ಇನ್ನೆರಡು ದಿವಸದಲ್ಲಿ ವರದಿಯನ್ನ ಕೊಡುತ್ತೆ. 3 ದಿನಗಳ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ಗೆ ವರದಿಯನ್ನ ಕೊಟ್ಟ ನಂತರ ಮುಖ್ಯವಾಗಿ ವಿಭಾಗವಾರು ಸಭೆ ನಡೆಸುವಂತಹ ಸಾಧ್ಯತೆ ಇದೆ. ಆಯಾ ಭಾಗದ ಪಕ್ಷದ ಮುಖಂಡರು, ಉಸ್ತುವಾರಿ ಸಚಿವರನ್ನ ಕರೆಸುವಂತಹ ಸಾಧ್ಯತೆ ಇದೆ. ಪಕ್ಷದ ಕಳಪೆ ಪ್ರದರ್ಶನಕ್ಕೆ ಕಾರಣ ಕೂಡ ಮಿಸ್ತ್ರಿ ತಂಡ ಕೇಳುತ್ತೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಡಬಲ್ ಡಿಜಿಟ್ ದಾಟ್ತೀವಿ ಅಂತ ಹೋಪಲ್ಲಿದ್ರಲ್ಲ, ಯಾಕೆ ದಾಟ್ಲಿಲ್ಲ, ಯಾಕೆ ಸೋಲಾಯ್ತು? ಶಾಸಕರು, ಮಾಜಿ ಸಚಿವರನ್ನು ಕೂಡ ಅಲ್ಲಿ ಕರೆಸುವಂತ ಸಾಧ್ಯತೆ ಇದೆ. ಹೈಕಮಾಂಡ್ಗೆ ಸಮಗ್ರ ವರದಿ ಮತ್ತು ಕ್ಷೇತ್ರವಾರು ಹಿನ್ನಡೆಗೆ ಮಿಸ್ತ್ರಿ ತಂಡ ವರದಿಯನ್ನ ಕೊಡುತ್ತೆ. ಸಂಪುಟದಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಳ್ಳಲಿಕ್ಕೆ ರಾಜ್ಯ ನಾಯಕರಿಗೆ ಸೂಚನೆ ಕೊಡುವ ಸಾಧ್ಯತೆ ಇದೆ. ಸಂಪುಟದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ರಾಜ್ಯ ನಾಯಕರು ಹೇಳ್ಬೋದು, ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನವೇ ಇಲ್ಲಿ ಅಂತಿಮ ಆಗುತ್ತೆ. ಯಾವುದೇ ಆದ್ರೂ ಕೂಡ ಹೈಕಮಾಂಡ್ ತೀರ್ಮಾನವೇ ಮುಖ್ಯ ಇಲ್ಲಿ. ಹಾಗಾಗಿ ಸಾಕಷ್ಟು ಜನ ಈಗ ಸಚಿವಾಕಾಂಕ್ಷಿಗಳು ಏನಿದಾರಲ್ಲ, ಯಾಕಂದ್ರೆ ನಾವು ಕಳೆದ ವಿಧಾನಸಭಾ ಚುನಾವಣೆಯಿಂದನೂ ಪಕ್ಷಕ್ಕೋಸ್ಕರ ದುಡ್ದಿದ್ದೀವಿ. ಮುಖ್ಯವಾಗಿ ಇಲ್ಲಿ ಲಕ್ಷ್ಮಣ್ ಸವದಿನೇ ನಾವು ಎಕ್ಸಾಂಪಲ್ ತೆಗೆದುಕೊಳ್ಳೋದಾದ್ರೆ, ಈ ಹಿಂದೆ ಬಿಜೆಪಿಯಲ್ಲಿದ್ರು. ಬಿಜೆಪಿಯಲ್ಲಿ ಸೂಕ್ತವಾದಂತಹ ಸ್ಥಾನಮಾನ ನಂಗೆ ಸಿಗ್ಲಿಲ್ಲ, ಟಿಕೆಟ್ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ಸಿಗೆ ಬಂದ್ರು. ಕಾಂಗ್ರೆಸ್ನಲ್ಲಿ ಎಲ್ಲ ಒಂದ್ ಕಡೆ ಭರವಸೆ ಕೊಟ್ಕೊಂಡು ಬರ್ತಾನೆ ಇದ್ರು, ನಿಮಗೆ ನಾವು ಮಂತ್ರಿಗಿರಿ ಮಾಡ್ತೀವಿ ಅಂತ. ಹಾಗಾಗಿ ಆ ಭಾಗದಲ್ಲಿ, ಅಥಣಿ ಆ ಭಾಗದಲ್ಲೆಲ್ಲ ಒಂದಿಷ್ಟು ಕಾಂಗ್ರೆಸ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಿಕ್ಕೆ ಲಕ್ಷ್ಮಣ್ ಸವದಿನೂ ಕೂಡ ಕಾರಣ ಆಗ್ತಾರೆ. ಅದಾದ ನಂತರ ಲೋಕಸಭಾ ಚುನಾವಣೆಯಲ್ಲೂ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಹಾಗೆ ಸಾಕಷ್ಟು ಜನ ಈಗ ಸಚಿವಾಕಾಂಕ್ಷಿಗಳು ಕಾಂಗ್ರೆಸ್ನ ಪಾಳ್ಯದಲ್ಲಿದ್ದಾರೆ. ಮತ್ತೊಂದು ಕಡೆ ಸಾಕಷ್ಟು ಕ್ಷೇತ್ರದಲ್ಲಿ ನಿರೀಕ್ಷೆ ಮಾಡಿದಂತಹ ಕ್ಷೇತ್ರದಲ್ಲೇ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸೋಲಾಗಿದೆ. ಇಲ್ಲಿ ಮುಖ್ಯವಾಗಿ ಮಂಡ್ಯದಲ್ಲಿ ಒಟ್ಟು 7 ವಿಧಾನಸಭಾ ಕ್ಷೇತ್ರಗಳಿದಾವೆ. 7ಕ್ಕೆ 7 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ನ ಭದ್ರ ಕೋಟೆಯನ್ನ ಭೇದಿಸಿ ಈ ಬಾರಿ ಕುಮಾರಸ್ವಾಮಿಯವರು ಅಲ್ಲಿ ಗೆದ್ದಿದ್ದಾರೆ. ಯಾಕೆ ಸೋಲಾಯ್ತು? ಇನ್ನು ಮಂಡ್ಯದಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ, ಉಸ್ತುವಾರಿ ಸಚಿವರಿದ್ದಾರೆ, ಯಾಕೆ ಸೋಲಾಯ್ತು ಹಾಗಾದ್ರೆ? ಅದಕ್ಕೆ ಕಾರಣಕ್ಕೆ ಕೇಳ್ತಾ ಇದ್ದಾರೆ ಈಗ. ಇನ್ನು ಬಹಳ ನಿರೀಕ್ಷೆ ಇಟ್ಕೊಂಡಂತ ಮತ್ತೊಂದು ಕ್ಷೇತ್ರ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲಿಲ್ಲದ ಸರದಾರನಾಗಿ ಗೆದ್ದಂತಹ DK Suresh ಕೂಡ ಈ ಬಾರಿ ಸೋತ್ರು. ಯಾಕೆ ಸೋತ್ರು ಹಾಗಾದ್ರೆ? ಅಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ, ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು, ಜನರ ನಡುವೆ ಓಡಾಡ್ತಾ ಇದ್ದಂತಹ ಸಂಸದರಾಗಿದ್ರು. ಯಾಕೆ ಹಾಗಾದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತ್ರು? ಹೀಗೆ ಸಾಕಷ್ಟು ವಿಚಾರಗಳನ್ನ ಮುಂದಿಟ್ಕೊಂಡು ವರದಿಯನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ 10ನೇ ತಾರೀಕು ಆಲ್ರೆಡಿ ತಂಡ ಕೇಂದ್ರದಿಂದ ಬರುತ್ತೆ. ವರದಿ ಕರೆಕ್ಟಾಗಿ ಮಾಡ್ಕೊಂಡು ಹೋಗಿ ಹೈಕಮಾಂಡ್ಗೆ ಕೊಡ್ತದೆ. ಹೈಕಮಾಂಡ್ ನಿರ್ಧಾರದ ಮೇಲೆ ಕೆಲವೊಂದು 4-5 ಜನ ಸಚಿವರಿಗೆ ಕೋಕ್ ಕೊಡುವಂತ ಸಾಧ್ಯತೆ ಇದೆ. ಆಮೇಲೆ ನಾಗೇಂದ್ರ ಅವ್ರು ಏನಿದಾರಲ್ಲ, ನಾಗೇಂದ್ರ ಅವ್ರು ರಾಜೀನಾಮೆಯನ್ನು ಕೊಟ್ಟಿದಾರಲ್ಲ, ಅದಕ್ಕೂ ಕೂಡ ಈಗ ಯಾರಾದರೂ ಈಗ ಅಲ್ಲಿ ಸಚಿವರು ಒಂದು ಆಕಾಂಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಕೃಷ್ಣ ಕೊಡ್ತಾ ಹೋಗ್ತಾರೆ. ಕೃಷ್ಣ, ಮುಖ್ಯವಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಾಕಷ್ಟು ನಿರೀಕ್ಷೆಯನ್ನ ಕಾಂಗ್ರೆಸ್ ಇಟ್ಕೊಂಡಿದ್ರು, ಡಬಲ್ ಡಿಜಿಟ್ ದಾಟ್ತೀವಿ ಅಂತ. ಆದ್ರೆ ಡಬಲ್ ಡಿಜಿಟ್ ದಾಟಿಲ್ಲ. ಸಾಕಷ್ಟು ಸಚಿವರು, ಉಸ್ತುವಾರಿ ಸಚಿವರಿದ್ದಂತಹ ಒಂದು ಮುಖ್ಯವಾಗಿ ಕ್ಷೇತ್ರಗಳಲ್ಲೇ ಈಗ ಕಾಂಗ್ರೆಸ್ಗೆ ಸೋಲಾಗಿದೆ. ಈ ಬಗ್ಗೆ ಏನೆಲ್ಲ ತೀರ್ಮಾನಗಳನ್ನ ತೆಗೆದುಕೊಳ್ಬಹುದು, ಎಷ್ಟು ಜನ ಹಾಲಿ ಸಚಿವರಿಗೆ ಈಗ ಕೋಕ್ ಕೊಡುವಂತ ಸಾಧ್ಯತೆ ಇರಬಹುದು ಅಂತ ಕೃಷ್ಣ?
ಸಚಿನ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗ್ತಾ ಇದೆ. ಲೋಕಸಭಾ ಚುನಾವಣೆಯ ನಂತರ ಕಾಂಗ್ರೆಸ್ ಅಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ಅಂತ ಊಹಾಪೋಹಗಳು ಕೂಡ ಹರಿದಾಡ್ತಾ ಇದ್ವು. ಆದ್ರೆ ಇದಕ್ಕೆ ತಿಲಾಂಜಲಿ ಹಿಡಿಯುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮಾಡಿದೆ. ಒಂದ್ ಕಡೆ ಸಿಎಂ ಹುದ್ದೆ ವಿಚಾರದಲ್ಲಿ ಕೂಡ ಸಾಕಷ್ಟು ತೀವ್ರ ಜಟಾಪಟಿ ಕೂಡ ನಡೀತಾ ಇದೆ. ಜೊತೆಗೆ DCM ಹುದ್ದೆಗಳನ್ನ ಇನ್ನಷ್ಟು ಸೃಷ್ಟಿ ಮಾಡ್ಬೇಕನ್ನೋ ಒತ್ತಡ ರಾಜ್ಯ ಕಾಂಗ್ರೆಸ್ ಅಲ್ಲಿ ವಲಯದಲ್ಲಿ ಕೂಡ ಕೇಳಿ ಬರ್ತಾ ಇದೆ. ಇದರ ಮಧ್ಯೆ ಈಗ ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು ಅನ್ನೋ ಒತ್ತಡ ಕೂಗು ಕೂಡ ಕೆಲವು ಶಾಸಕರಿಂದ, ಕೆಲವು ಸಚಿವರಿಂದ ಕೂಡ ಕೇಳಿ ಬರ್ತಾ ಇದೆ. ಇದರ ಬೆನ್ನಲ್ಲೇ ಆಗಸ್ಟ್ನಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮಾಡೋದು ಪಕ್ಕಾ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಯಾಕಂದ್ರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ರಾಜ್ಯದಲ್ಲಿ ಅತಿ ಹೆಚ್ಚು ಸೀಟುಗಳನ್ನ ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರವನ್ನ ಕೂಡ ಇಟ್ಕೊಂಡಿತ್ತು. ಆದ್ರೆ ಈ ಲೆಕ್ಕಾಚಾರ ಕೂಡ ಸಂಪೂರ್ಣವಾಗಿ ತಲೆ ಕೆಳಗಾಗಿದೆ. ಒಂದ್ ಕಡೆ ಗ್ಯಾರಂಟಿಗಳನ್ನ ಸರ್ಕಾರ ಕೊಟ್ಟರು ಕೂಡ ರಾಜ್ಯದಲ್ಲಿ ನಿರೀಕ್ಷೆ ಮಟ್ಟದಲ್ಲಿ ಅಧಿಕಾರವನ್ನ ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಕೂಡ ಮಾಡಿಲ್ಲ. ಹೀಗಾಗಿ ಆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಈಗ ಒಂದು ತೀರ್ಮಾನಕ್ಕೆ ಕೂಡ ಬಂದಿದೆ. ಇಂದಿನ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೂಡ ಯಾವೆಲ್ಲ ಸಚಿವರು, ಯಾವೆಲ್ಲ ಶಾಸಕರು ಕಳಪೆ ಪ್ರದರ್ಶನವನ್ನ ಮಾಡಿದ್ರು, ಎಲ್ಲೆಲ್ಲಿ ಸೀಟುಗಳನ್ನ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ, ಅವ್ರಿಗೆಲ್ಲರಿಗೂ ಕೂಡ ಬಹುತೇಕ ಕೋಪ್ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ madhusudan mistry ಅವರನ್ನ ಉಸ್ತುವಾರಿಯನ್ನ ಕೂಡ ನೇಮಕವನ್ನ ಕೂಡ ಮಾಡಿದೆ. ಅವರು ಒಂದು ತಂಡವನ್ನ ರಚನೆ ಮಾಡಿ ಈ
ಸರ್, ಕ್ವಶನ್ಸ್ ಏನು ಬೇಡ.
ಅವಲೋಕನ ಮಾಡಕ್ಕೆ ಇದೇ ತಿಂಗಳ 10ನೇ ತಾರೀಕು ಕೂಡ ರಾಜ್ಯಕ್ಕೆ ಬಂದು ಅವರ ಒಂದು ಎಲ್ಲಾ ಸಮಾಲೋಚನೆಯನ್ನು ಕೂಡ ಮಾಡ್ತಾ ಇದ್ರೆ. ಅಂದ್ರೆ ಪ್ರಮುಖವಾಗಿ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಸೋಲಿಗೆ ಪ್ರಮುಖವಾದಂತ ಕಾರಣ ಏನು, ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ ಅಭ್ಯರ್ಥಿಗಳು, ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳೇ ಇರುವಂತ ಸಂದರ್ಭದಲ್ಲಿ ಕೂಡ ಸೋಲಿಗೆ ಪ್ರಮುಖ ಕಾರಣ ಏನು, ಜೊತೆಗೆ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಿದ್ರು ಸಹ ಯಾಕೆ ರಾಜ್ಯದಲ್ಲಿ ಅತಿ ಹೆಚ್ಚು ಸೀಟುಗಳನ್ನ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ, ಎಲ್ಲೋ ಒಂದ್ ಕಡೆ ಶಾಸಕರ ಜೊತೆಗೆ ಸಚಿವರ ವೈಫಲ್ಯದಿಂದಲೇ ಪ್ರಮುಖವಾದಂತಹ ಕಾರಣದಿಂದ ರಾಜ್ಯದಲ್ಲಿ ಅತಿ ಹೆಚ್ಚು ಕಡಿಮೆ ಸೀಟುಗಳನ್ನ ಕಾಂಗ್ರೆಸ್ ಪಡ್ಕೊಂಡಿದೆ ಅನ್ನೋ ಲೆಕ್ಕಾಚಾರವನ್ನ ಕೂಡ ಈಗ madhusudan mistry ಅವರು ಏನ್ ರಿಪೋರ್ಟ್ ಕೊಡ್ತಾರೋ ಅದರ ಆಧಾರದ ಮೇಲೆ ರಾಜ್ಯದಲ್ಲಿ ಸಚಿವ ಸಂಪುಟವನ್ನ ಪುನರಚನೆ ಮಾಡಬೇಕು ಅಥವಾ ಬೇಡ ಸಂಬಂಧಪಟ್ಟಂಗೆ ಅಂತಿಮ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುವಂತ ಸಾಧ್ಯತೆ ಕೂಡ ಇರುತ್ತೆ. ಇದೇ ಜುಲೈ 10ನೇ ತಾರೀಕು ರಾಜ್ಯಕ್ಕೆ ಬಂದು 3 ದಿನಗಳ ಕಾಲ ಅವಲೋಕನ ಸಭೆಯನ್ನ ಕೂಡ ಮಾಡ್ತಾರೆ. ಆ ಅವಲೋಕನ ಸಭೆಯಲ್ಲಿ ಪ್ರಮುಖ ವಿಚಾರಗಳನ್ನ ಕೂಡ ಚರ್ಚೆ ಮಾಡುವಂತ ಸಾಧ್ಯತೆ ಕೂಡ ಇರುತ್ತೆ. ಯಾರಿಗೆ ಅವಕಾಶವನ್ನ ಕೊಡಬೇಕು, ಯಾರಿಗೆ ಕೋಕನ್ನ ಕೊಡಬೇಕು ಅನ್ನೋ ಸಂಬಂಧಪಟ್ಟಂಗೆ ಅಂತಿಮ ನಿರ್ಧಾರವನ್ನು ಪ್ರಕಟ ಮಾಡಿದ ನಂತರ ಅವರು ಹೈಕಮಾಂಡ್ ಮುಂದೆ ಆ ರಿಪೋರ್ಟ್ ಅನ್ನ ಇಟ್ಕೊಳ್ತಾರೆ. ಹೈಕಮಾಂಡ್ ಏನ್ ನಿರ್ಧಾರವನ್ನ ತೆಗೆದುಕೊಳ್ತಾರೋ ಅದರ ಆಧಾರದ ಮೇಲೆ ಕೆಲವು ಶಾಸಕರಿಗೆ ಕೋಕ್ ಕೊಡಬೇಕು ಅಥವಾ ಕೆಲವರಿಗೆ ಅವರನ್ನ ಉಳಿಸ್ಕೊಬೇಕು ಅನ್ನೋ ಸಂಬಂಧಪಟ್ಟಂಗೆ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳುವಂತ ಸಾಧ್ಯತೆ ಕೂಡ ಇರುತ್ತೆ. ಬಹುಶಃ ಆಗಸ್ಟ್ನಲ್ಲಿ ಸಚಿವ ಸಂಪುಟ ಪುನರಾಚನೆ ಆಗೋದು ಪಕ್ಕ ಅಂತ ಕೂಡ ಗೊತ್ತಾಗ್ತಾ ಇದೆ. ಒಂದ್ ಕಡೆ ಸಚಿವ ಸಂಪುಟದಲ್ಲಿ ಹೊಸಬರಿಗೆ ಚಾನ್ಸ್ ಕೊಡಬೇಕು ಅನ್ನೋ ಒತ್ತಾಯ ಕೇಳಿ ಬರ್ತಿರೋ ಕಾರಣದಿಂದಾಗಿ ಈ ನಿರ್ಧಾರವನ್ನ ರಾಜ್ಯ ಕೇಂದ್ರ ಹೈಕಮಾಂಡ್ ಕೂಡ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಸಹ ಇರುವಂತದ್ದು. ಸಚಿನ್.
ಧನ್ಯವಾದ ಕೃಷ್ಣ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಕಳೆದ ಲೋಕಸಭಾ ಚುನಾವಣೆಗೆ ಯಾಕೆ ಸೋಲಾಯಿತು, ಆ ಸೋಲಿಗೆ ಕಾರಣ ಏನು, ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದ್ರು, ಹಾಗಾದ್ರೆ ಇಲ್ಲಿ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡ್ಲಿಲ್ವಾ, ಹೀಗೆ ಸಾಕಷ್ಟು ಒಂದಿಷ್ಟು ಅವಲೋಕನವನ್ನ ಮಾಡುತ್ತೆ ಕೇಂದ್ರದ ತಂಡ ರಾಜ್ಯಕ್ಕೆ ಬಂದು. ಅಂದ್ರೆ ಜುಲೈ 10ನೇ ತಾರೀಕು 3 ದಿನಗಳ ಕಾಲ ಒಂದು ಅವಲೋಕನ ಸಭೆಯನ್ನ ಮಾಡುತ್ತೆ. ಮುಖ್ಯವಾಗಿ ಉಸ್ತುವಾರಿ ಸಚಿವರನ್ನ ಆ ಒಂದು ಸಭೆಗೆ ಕರೆದು ಚರ್ಚೆಯನ್ನ ಮಾಡ್ತಾರೆ. ಅದಾದ ನಂತರ ಮುಖ್ಯವಾಗಿ 4ರಿಂದ 5 ಹಾಲಿ ಸಚಿವರಿಗೆ ಕೋಕ್ ಕೊಡುವ ಸಾಧ್ಯತೆ ಇದೆ. ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಆ ಆಕಾಂಕ್ಷಿಗಳಲ್ಲಿ ಮುಖ್ಯವಾಗಿ ಲಕ್ಷ್ಮಣ್ ಸವದಿ ಸೇರಿದಂತೆ ಸಾಕಷ್ಟು ಜನ ಏನು ಆಕಾಂಕ್ಷಿಗಳಿದಾರಲ್ಲ ಅವರಿಗೆ ಸಚಿವ ಸ್ಥಾನ ಸಿಗುವಂತಹ ಸಾಧ್ಯತೆ ಕೂಡ ಉಂಟು. ಫೈನಲಿ ಹೈಕಮಾಂಡ್ ಏನು ತೀರ್ಮಾನ ಬರುತ್ತೋ ಹಂಗೆ ರಾಜ್ಯ ನಾಯಕರು ಆ ತೀರ್ಮಾನಕ್ಕೆ ಬದ್ಧರಾಗಿರ್ಬೇಕಾಗತ್ತೆ. ನಕಲಿ ದಾಖಲೆಯನ್ನು ಸೃಷ್ಟಿಸಿ ನಿವೇಶನ ಮಾರಾಟ ಮಾಡಿದೆ ಮೂಡ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಮೂಡ ಸದಸ್ಯರಿಂದಲೇ ಅಕ್ರಮ ನಡೆದಿರುವಂತದ್ದು ಇದು. ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ನಿವೇಶನಗಳನ್ನ ಮಾರಾಟ ಮಾಡಿದೆ ಮೂಡ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು ಮೂಡ ಸದಸ್ಯರಿಂದಲೇ ಆಗಿರುವಂತಹ ಅಕ್ರಮ ಅಂತ ಗೊತ್ತಾಗ್ತಾ ಇದೆ. ಮೂಡವನ್ನ ಮುನ್ನಡೆಸಲಿಕ್ಕೆ ಇರುವಂತಹ ಸಮಿತಿಯ ಸದಸ್ಯರಿಂದಲೇ ಆಗಿರುವಂತಹ ಅಕ್ರಮ ಇದು.
ಶ್ರೀರಾಂಪುರದ ಬಡಾವಣೆಯಲ್ಲಿ ಸುಳ್ಳು ದಾಖಲೆ ಸೃಷ್ಟಿಸಿ ನಿವೇಶನ ಮಾರಾಟ ಮಾಡಿದ್ದಾರೆ. ಮೈಸೂರು ತಾಲೂಕಿನ ಕಸಬಾ ಹೋಬಳಿಯ ಶ್ರೀರಾಂಪುರದ ಬಡಾವಣೆಯಲ್ಲಿ ಸಾಕಷ್ಟು ಅಕ್ರಮ ಎಸಗಿದ್ದಾರೆ. ಸಿಎನ್ ಮಂಜೇಗೌಡ ಮೂಡಾ ಸಮಿತಿ ಸದಸ್ಯ ಮೇಲೆ ಈಗ ಆರೋಪ ಕೇಳಿ ಬರ್ತಾ ಇದೆ. ಮಂಜೇಗೌಡ ಶ್ರೀರಾಂಪುರದ ಭವ್ಯ ಭಾರತ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಸೊಸೈಟಿಯ ಮೇಲೆ ಸುಳ್ಳು ದಾಖಲೆ ಸೃಷ್ಟಿಸಿ ನಿವೇಶನ ಮಾರಾಟ ಮಾಡಿದ ಆರೋಪ ಈಗ ಮಂಜೇಗೌಡರ ಮೇಲೆ ಕೇಳಿ ಬರ್ತಾ ಇದೆ. ಎನ್ ಗಂಗರಾಜು RTI ಕಾರ್ಯಕರ್ತ ಮೂಡಾ ಆಯುಕ್ತರಿಗೆ ದೂರು ಕೂಡ ಸಲ್ಲಿಸಿದ್ದಾರೆ. ಫೆಬ್ರವರಿ 28, 2024ರಂದು ಆಯುಕ್ತರಿಗೆ ಗಂಗರಾಜು ದೂರನ್ನ ಸಲ್ಲಿಸಿದ್ರು. ಸರ್ವೆ ನಂಬರ್ 18/2, 19/2, 52/1 ಇಲ್ಲಿ ಭವ್ಯ ಭಾರತ ಸೊಸೈಟಿಗೆ ಸಂಬಂಧಪಟ್ಟಂತ ಆಗಿರುವಂತಹ ಅಕ್ರಮ ಇದು. ಬಡಾವಣೆ ನಕ್ಷೆಗೆ ನಗರ ಪ್ರಾಧಿಕಾರ 2001ರಂದು ನಕ್ಷೆಯ ಒಟ್ಟು ಬಡಾವಣೆಯ ಶೇಕಡ 50ರಷ್ಟನ್ನ ಭೂಮಿಯನ್ನ ಇಲ್ಲಿ ಸಿಎ ನಿವೇಶನ ಒಟ್ಟು ಬಡಾವಣೆಯ ಶೇಕಡ 50ರಷ್ಟನ್ನ ಉದ್ಯಾನ ಹಾಗೂ ರಸ್ತೆಗಾಗಿ ನಿಗದಿಪಡಿಸಲಾಗಿತ್ತು. ಸೊಸೈಟಿ ಜಾಗವನ್ನ ಮೂಡಗೆ ನೋಂದಾವಣಿ ಕೂಡ ಮಾಡಲಾಗಿತ್ತು. ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಉದ್ಯಾನ ಜಾಗವನ್ನೂ ಕೂಡ ನಿವೇಶನಗಳನ್ನಾಗಿ ಮಾಡಿ ನೋಂದಣಿ. ನೋಡಿ, ಉದ್ಯಾನದ ಜಾಗನೂ ಬಿಟ್ಟಿಲ್ಲ. 40-60 ಚದರ ಅಳತೆಯ 8 ನಿವೇಶನಗಳು, ನಿವೇಶನಗಳ ಮೌಲ್ಯ ಮಾರುಕಟ್ಟೆಯಲ್ಲಿ ಕೋಟ್ಯಾಂತರ ರೂಪಾಯಿಗೆ ಬೆಲೆ ಬಾಳುತ್ತೆ. ಎಂತ ದೊಡ್ಡ ಅಕ್ರಮ ಇದು. ಜನಪ್ರತಿನಿಧಿಯಾದಂಥ ಮಂಜೇಗೌಡರಿಂದ ಮೂಡಗೆ ಈಗ ಮಹಾವಂಚನೆಯಾಗಿದೆ. ಮಂಜೇಗೌಡ ಮೇಳೆ ಅಂದ್ರೆ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಖಾಸಗಿ ದೂರು. ಇನ್ನೊಂದು ಕಡೆ ಮೂಡ ಫಲಾನುಭವಿಗಳ ಪಟ್ಟಿಯಲ್ಲಿ 3 ಪಕ್ಷಗಳ ಜನಪ್ರತಿನಿಧಿಗಳ ಮುಖಂಡರ ಹೆಸರು ತಳಕು ಹಾಕೊಳ್ತಾ ಇದೆ. ಪ್ರಭಾವಿಗಳು ತಮ್ಮಂತವರಿಗೆ 50-50 ಸಪ್ಲಿಮೆಂಟ್ ಡೀಡ್ ಮುಖೇನವಾಗಿ ನಕಲಿ ದಾಖಲೆ ಸೃಷ್ಟಿಸಿ ನಿವೇಶನ ಮಾರಾಟ ಮಾಡಿರುವ ಆರೋಪ ಇಲ್ಲಿ ಬಲವಾಗಿ ಕೇಳಿ ಬರ್ತಾ ಇದೆ. ಅಂದ್ರೆ ಇಲ್ಲಿ ಬೇರೆ ಯಾರೋ ಅಕ್ರಮ ಮಾಡಿಲ್ಲ, ಇದರಲ್ಲಿ ಇರುವಂತ ತಿಮಿಂಗಿಲಗಳೇ ತಿಂದು ತೇಗ್ತಾ ಇದ್ದಾರೆ ಸೈಟ್ ಅಂತ ಗೊತ್ತಾಗ್ತಾ ಇದೆ. ಮುನ್ನಡೆಸಬೇಕಾದಂತವರು, ಮೂಡ ಮುನ್ನಡೆಸಬೇಕಾದಂತಹ ಇಲ್ಲಿಯ ಸದಸ್ಯರೇ ಈಗ ದೊಡ್ಡ ಮಟ್ಟದಲ್ಲಿ ಅಕ್ರಮ ಎಸಗಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮುಖ್ಯವಾಗಿ siddaramaiah ನವರ ಹೆಸರು ತಳಕು ಹಾಕೊಳ್ತು. siddaramaiah ನವರ ಪತ್ನಿ ಏನಿದಾರಲ್ಲ ಪಾರ್ವತಮ್ಮ ಮತ್ತೆ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಅವರಿಗೆ ಇಲ್ಲಿ ಸೈಟ್ ಅನ್ನ ಬೇಕಾಬಿಟ್ಟಿ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ ಈ ಹಿಂದೆ ಬಿಜೆಪಿ ಮಾಡಿತ್ತು. ಅದಾದ್ಮೇಲೆ ಸಾಕಷ್ಟು ಆರೋಪಗಳ ಮೇಲೆ ಆರೋಪ ಮೂಡ ಆಯುಕ್ತರ ಮೇಲೆ ಕೂಡ ಕೇಳಿ ಬಂತು. ಮುಖ್ಯವಾಗಿ ಇಲ್ಲಿ ಈ ಹಿಂದಿನ ಮೈಸೂರು DC ಆಗಿದ್ದಂತಹ KV Rajendra ಅವರು ಬರೋಬ್ಬರಿ 15 ಬಾರಿ ಪತ್ರವನ್ನು ಬರೀತಾರೆ ಮೂಡ ಆಯುಕ್ತರಿಗೆ. ಇಲ್ಲಿ ಲೋಪದೋಷ ಆಗಿದೆ, ಇಲ್ಲಿ ಅಕ್ರಮ ನಡೆದಿದೆ, ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ದಯಮಾಡಿ ಇದ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಸರ್ಕಾರಕ್ಕೂ ಕೂಡ ಇಲ್ಲಿ ಪತ್ರವನ್ನ ಬರೀತಾರೆ, ಮೂಡ ಆಯುಕ್ತರಿಗೂ ಕೂಡ ಪತ್ರವನ್ನ ಬರೀತಾರೆ. ಪತ್ರ ಬರೆದಂತಹ ಅಕ್ರಮವನ್ನ ಬಯಲಿಗೆಳೆಯಲಿಕ್ಕೆ ಮುಂದಾದಂತಹ ಡಿಸಿಗೆ ಏನ್ ಬಹುಮಾನ ಕೊಟ್ಟರು ಸರ್ಕಾರದವರು? ಎತ್ತಂಗಡಿ ಮಾಡಿದ್ರು ಅವ್ರನ್ನ.
ಈ ಮೂಡ ಹಗರಣವನ್ನ ಬಯಲಿಗೆಳಿಲಿಕ್ಕೆ ಬಂದಂತಹ ಈ ಹಿಂದಿನ ಮೈಸೂರು ಜಿಲ್ಲಾಧಿಕಾರಿನ ಎತ್ತಂಗಡಿ ಭಾಗ್ಯ ಕೊಟ್ರು. ಅಲ್ಲಿಗೆ ಮುಖ್ಯವಾಗಿ ಆ ಲಕ್ಷ್ಮೀಕಾಂತ್ ರೆಡ್ಡಿ ಅನ್ನೋರ್ನ ಅಲ್ಲಿ ಅಪಾಯಿಂಟ್ ಮಾಡಿದ್ರು. ಅಂದ್ರೆ ಇಲ್ಲಿ ಮುಖ್ಯವಾಗಿ ಗೊತ್ತಾಗ್ತಾ ಇರೋದಂಥದ್ದು ಏನಂದ್ರೆ, ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕ್ಲಿಕ್ಕೆ ಈಗ ಯಾರಾದ್ರೂ ಇಲ್ಲಿ ಇದನ್ನು ಬಯಲಿಗೆಳಿಕ್ ಬಂದವ್ರನ್ನೆಲ್ಲ ಎತ್ತಂಗಡಿ ಮಾಡುವಂತಹ ಭಾಗ್ಯ ಕೊಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಮುಖ್ಯವಾಗಿ siddaramaiah ಬುಡಕ್ಕೆ ಬಂದು ನಿಂತಿದೆ. ಈ 50-50 ಅನುಪಾತದಲ್ಲಿ ರೈತರಿಂದ ರೈತರ ಒಪ್ಪಿಗೆಯನ್ನು ಪಡೆದು ಸೈಟನ್ನ ಪಡ್ಕೊಂಡಿರ್ತಾರಲ್ಲ, ಇಲ್ಲಿ ಮೂಲ ಮಾಲೀಕರಿಗೆ ಸಿಗ್ತಾ ಇಲ್ಲ ಸೈಟು ಅನ್ನುವಂತಹ ಒಂದು ಆರೋಪವೂ ಕೇಳಿ ಬರ್ತಾ ಇದೆ. ಮುಖ್ಯವಾಗಿ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ಜಾಗವನ್ನ siddaramaiah ಪತ್ನಿ ಪಾರ್ವತಮ್ಮನವರ ಹೆಸರಿಗೆ, ಅಂದ್ರೆ ಡೆವಲಪ್ಮೆಂಟ್ ಆಗಿರುವಂತಹ ನಿವೇಶನಗಳನ್ನ ಇಲ್ಲಿ ಕೊಟ್ಟಿದ್ದಾರೆ ಅಂತ ಆರೋಪ. ಈಗ ನೋಡಿದ್ರೆ ಮತ್ತೊಂದು ಬೃಹತ್ ಭ್ರಷ್ಟಾಚಾರವೇ ಕೇಳಿ ಬರ್ತಾ ಇದೆ, ಮೂಡ ಸದಸ್ಯರ ಮಾಡಿದ್ದಾರೆ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.